ಆತುಮದ ಸಂಸ್ಥಿತಿಗೆ ದೈಹಿಕಸಮಾಧಾನ; ಭೌತವಿಜ್ಞಾನದಾ ರಾಷ್ಟ್ರ ಸಂಸ್ಥೆಗಳಾ ನೂತನ ವಿವೇಕಪ್ರಯೋಗಗಳಿನಾದೀತು ಭೂತಿಸಂಪದ ಜಗಕೆ ಮಂಕುತಿಮ್ಮ.
ನಮ್ಮ ಆತ್ಮ ಸಮಾಧಾನವಾಗಿರ್ಬೇಕು ಅಂತಂದ್ರೆ ದೇಹ ಕೂಡ ಸಮಾಧಾನವಾಗಿರ್ಬೇಕು. ಆತ್ಮ ಮತ್ತು ದೇಹ ಬೇರೆ ಬೇರೆ ಅಲ್ಲ. ಆತ್ಮ ಒಂದು ದೇಹದಲ್ಲಿ ಇದ್ದಾಗ ಅದು ಎರಡೂ ಸಮಾಧಾನವಾಗಿರೋದು ಬಹಳ ಮುಖ್ಯ. ಸೊ ಈ ದೇಹ ಸಮಾಧಾನವಾಗಿರ್ಬೇಕು ಅಂತಂದ್ರೆ, ಸುಖವಾಗಿರ್ಬೇಕು ಅಂತಂದ್ರೆ ನಾವು ಹೊಸ ಹೊಸ ಆವಿಷ್ಕಾರಗಳನ್ನ ಇದನ್ನ ಮಾಡ್ತಾನೆ ಇರ್ತೀವಿ. ಈಗ ನಮ್ಗೇನೋ ಸ್ವಲ್ಪ ಚಳಿ ಆಗ್ತಾ ಇದೆ ಅಂತಂದ್ರೆ ಹೀಟರ್ ಬೇಕಾಗತ್ತೆ, ನಮಗೆ ಸೆಕೆ ಆಗ್ತಾ ಇದೆ ಅಂತಂದ್ರೆ AC ಬೇಕಾಗತ್ತೆ, ನಾವು ಯಾವುದೋ ಒಂದು ಆಹಾರ ಪದಾರ್ಥವನ್ನ ಜಾಸ್ತಿ ದಿವಸ ಕೂಡಿಡಬೇಕು ಅಂದ್ರೆ ಫ್ರಿಡ್ಜ್ ಬೇಕಾಗತ್ತೆ. ಈ ರೀತಿಯಾಗಿ ನಾವು ಫಿಸಿಕ್ಸನ್ನ ಬಳಸಿ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾನೆ ಇರ್ತೀವಿ. ಸೊ ಈ ಭೌತವಿಜ್ಞಾನದ ಒಂದು ಪ್ರಭಾವದಿಂದ ನಮ್ಮ ದೇಹವನ್ನ ಸುಖಮಯವಾಗಿಟ್ಕೊಳ್ಳೋದಕ್ಕೆ ದೇಶಗಳಲ್ಲಿ ಎಲ್ಲ ಕಡೆನೂ ಸುಮಾರು ರೀತಿಯ ಹೊಸ ಹೊಸ ಪ್ರಯೋಗಗಳು ಆಗ್ತಾನೆ ಇದೆ. ಸೊ ಮನುಷ್ಯನ ವಿವೇಕ ಅನ್ನೋದು ಯಾವತ್ತಿಗೂ ಕೂಡ ತನ್ನ ದೇಹಕ್ಕೆ ಅಥವಾ ತನ್ನ ಆತ್ಮಕ್ಕೆ ಸುಖ ಕೊಟ್ಕೊಳ್ಳೋದಕ್ಕೋಸ್ಕರನೇ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಯತ್ನ ಮಾಡ್ತಾನೆ ಇರುತ್ತೆ ಅಂತ. ಸೊ ಇದು ನಿರಂತರವಾಗಿ ಆ ಸುಖದ ಹುಡುಕುವಿಕೆಯೇ ಈ ಮನುಷ್ಯನ ಮೂಲ ಸ್ವಭಾವ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.